जनगण मन अधिनायक जय हे भारत भाग्य विधाता. पंजाब सिंधु गुजरात मराठा द्राविड उत्कल वंगा, विंध्य हिमाचल यमुना गंगा उच्चल जलधि तरंगा. तव शुभ नामे जागे, तव शुभाशिष मागे, गाहे तव जय गाथा. जनगण मंगलदायक जय हे भारत भाग्य विधाता. जय हे, जय हे, जय ಹೇ, ಜಯ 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 ಹೇ. ಬೋಲೋ ಭಾರತ್.
Guard of honour! Guard of honour! Order! Front! Stop! Up! Front! Move to the right, right, right turn!
ಸಲ್ಲಿಸಲಿಕ್ಕೆ ಪೊಲೀಸ್ ಇಲಾಖೆಯವರು ನಮ್ಮ ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನ ನೀಡುವುದರಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿರುತ್ತಾರೆ, ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಹಾಗೆ ಗೃಹ ರಕ್ಷಕ ದಳ ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿ ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನ ನೆಲೆಸುವಂತೆ ಮಾಡುತ್ತಾರೆ. ಹಾಗೆ ಎನ್ಸಿಸಿ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ದೇಶಭಕ್ತಿಯನ್ನ, ರಾಷ್ಟ್ರ ನಾಯಕರ ಆದರ್ಶಗಳನ್ನ, ಮೌಲ್ಯಗಳನ್ನ, ಶಿಸ್ತನ್ನ ಅಳವಡಿಸಿಕೊಂಡು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸ್ತಾರೆ ಎನ್ಸಿಸಿ ತಂಡದವರು. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಕೂಡ ಸೇವೆಗಾಗಿ ಬಾಳು, ನಮ್ಮ ಸಮಾಜದ ಸ್ವಚ್ಛತೆ, ಸಮಾಜದಲ್ಲಿ ಶಾಂತಿಯನ್ನ ನೆಲೆಸುವಂತೆ, ಸಮಾಜದ ಏಳಿಗೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆಯ ಆದರ್ಶಗಳನ್ನು, ಮೌಲ್ಯಗಳನ್ನು ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ನವರು ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಹಾಗೆ ಈಗ ಆಗಮಿಸುತ್ತಿರುವಂತಹ ಶಾಲೆ ಅಭ್ಯುದಯ ಪ್ರೌಢಶಾಲೆ ಮುದ್ದೇಬಿಹಾಳ್ ವಿದ್ಯಾರ್ಥಿಗಳು ಕೂಡ ಬಹಳ ಶಿಸ್ತಿನಿಂದ, ದೇಶಭಕ್ತಿಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಹೀಗೆ ಆಗಮಿಸುತ್ತಿರುವಂತಹ ಶಾಲೆ ಅಂಜುಮನ್ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆಯ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಶಿಸ್ತಿನಿಂದ, ತಾಳ್ಮೆಯಿಂದ, ಗಾಂಭೀರ್ಯತೆಯಿಂದ ರಾಷ್ಟ್ರ ನಾಯಕರ ಆದರ್ಶ ತತ್ವಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಅಂಜುಮನ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಮುಂದಿನ ಒಂದು ಗೌರವ ವಂದನೆಯನ್ನ ವಿಬಿಸಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ವಿಬಿಸಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಗಾಂಭೀರ್ಯತೆಯಿಂದ, ಹಾಗೆ ಸಹನೆಯಿಂದ, ತಾಳ್ಮೆಯಿಂದ, ಶಿಸ್ತಿನಿಂದ, ಹಾಗೆ ದೇಶಭಕ್ತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ ವಿಬಿಸಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಈಗ ಆಗಮಿಸುತ್ತಿರುವಂತಹ ಶಾಲೆ ಚಿನ್ಮಯ್ ಜೆಸಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಕೂಡ ಶಿಸ್ತಿನಿಂದ, ಶಿಸ್ತಿನ ಸಿಪಾಯಿಗಳಾಗಿ ದೇಶದ ಏಳಿಗೆಯಲ್ಲಿ, ದೇಶದ ಅಭಿವೃದ್ಧಿಯಲ್ಲಿ ಭವಿಷ್ಯದ ಶಿಲ್ಪಿಗಳಾಗಿ ಇವತ್ತ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಚಿನ್ಮಯ್ ಜೆಸಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈಗ ಆಗಮಿಸುತ್ತಿರುವಂತಹ ಶಾಲೆ ಬಾಲಕಿಯರ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಕೂಡ ಬಹಳ ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ, ಹಾಗೆ ತಾಳ್ಮೆಯಿಂದ, ಸಹನೆಯಿಂದ, ದೇಶಭಕ್ತಿಯಿಂದ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ ಬಾಲಕಿಯರ ಪ್ರೌಢಶಾಲೆ ಮುದ್ದೇಬಿಹಾಳ್. ಕೊನೆಯದಾಗಿ ಶಾಂತಲಾ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ ಹೆಜ್ಜೆಯನ್ನು ಹಾಕುತ್ತಾ ದೇಶಭಕ್ತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ತಮ್ಮಲ್ಲಿ ನಮ್ಮ ರಾಷ್ಟ್ರ ನಾಯಕರ ಆದರ್ಶ ಗುಣಗಳನ್ನು, ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ದೇಶದ, ಸಮಾಜದ ಏಳಿಗೆಗಾಗಿ ತಮ್ಮನ್ನು ತಾವು ತೊಡಗಿಸ್ತಾರೆ.
ಪ್ರಾರಂಭ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಮುಕ್ತಾಯ.
2 + 2 = 4 ಅಂತ ಕಲಿಸೋದಲ್ಲ. ಆ ಶಿಕ್ಷಣದಲ್ಲಿ ಪ್ರಥಮವಾಗಿ ಭಾರತೀಯ ನಾಗರಿಕರಾಗಿ ಹೇಗೆ ನಾವು ಬದುಕಬೇಕನ್ನುವಂಥದ್ದು ಕಲಿಸೋದು ಬಹಳ ಮುಖ್ಯ ಇವತ್ತಿನ ದಿವಸ ಅನ್ನೋದನ್ನ ನಾವೆಲ್ಲರೂ ತಲೆಯಲ್ಲಿ ಇಟ್ಕೋಬೇಕು. ಇದು ಬಹಳ ಮುಖ್ಯ. ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಂಡಂತವ್ರು ಎಲ್ಲರೂ ಕೂಡ ಡಿಗ್ರಿ ಗ್ರಾಜುಯೇಟ್ ಮಾಡಿದವರು ಇರಲಿಲ್ಲ. ಅವರಲ್ಲಿ ಒಂದು ಶ್ರದ್ಧೆ ಇತ್ತು, ಒಂದು ಭಕ್ತಿ ಇತ್ತು, ದೇಶ ಅಭಿಮಾನ ಇತ್ತು. ಅವರಲ್ಲಿ ಅಸಾಧ್ಯವಾಗಿರ್ತಕ್ಕಂಥ ವ್ಯವಹಾರಿಕ ಜ್ಞಾನವಾಗಿತ್ತು. ಇದು ಅವರಲ್ಲಿ ಇರ್ತಕ್ಕಂಥ ಒಂದು ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಲಿಕ್ಕೆ ಸಾಧ್ಯ ಆಯ್ತು. ಸ್ವಾರ್ಥಕ್ಕಿಂತ ನಿಸ್ವಾರ್ಥವಾಗಿ ನನ್ನಕ್ಕಿಂತ ದೇಶ ದೊಡ್ಡದು ಅನ್ನುವಂತಹ ಅಭಿಮಾನ ಯಾವಾಗ ಬರುತ್ತೋ ಆವಾಗ ನಾವು ದೇಶ ಕಟ್ಟುವಂತಹ ಸಂಕಲ್ಪವನ್ನು ನಾವೆಲ್ಲರೂ ಮಾಡ್ತೇವೆ.
ನಾನು ಮೊದಲು ದೇಶ ನಂತರ ಅನ್ನುವಂತಹ ಒಂದು ಭಾವನೆಗೆ ನಾವು ಇವತ್ತು ಶಿಕ್ಷಣವನ್ನ ಕೊಡ್ತಾ ಇದ್ದೇವೆ. ಹೀಗಾಗಿ ಎಲ್ಲೇ ಒಂದು ಕಡೆ ನಮ್ಮ ಭಾರತೀಯ ಸಂಸ್ಕೃತಿ ಅಂತ ಏನ್ ಹೇಳ್ತೇವೆ, ಅದು ಹಿನ್ನಡೆ ಆಗ್ತಾ ಇದೆ ಅನ್ನೋದನ್ನ ನಾವೆಲ್ಲರೂ ಒಪ್ಬೇಕು. 79ನೇ ಸ್ವತಂತ್ರ ಅಲ್ಲ, ಸೂರ್ಯಚಂದ್ರ ಇರುವವರೆಗೂ ಕೂಡ ಭಾರತ ದೇಶದ ಸ್ವತಂತ್ರ ಉಳಿಬೇಕು ಅನ್ನುವಂಥ ಸಂಕಲ್ಪ ಎಲ್ಲರೂ ಮಾಡ್ತಕ್ಕಂಥದ್ದಾಗ್ಬೇಕು. ಜಾತಿ, ಮತ, ಪ್ರಾಂತಗಳನ್ನ ಮೀರಿ ನಾವು ಭಾರತ ದೇಶ ನಮ್ಮ ದೇಶ ಅನ್ನುವಂಥ ಅಭಿಮಾನವನ್ನ ತಾಳುವಂಥದ್ದಾಗ್ಬೇಕು. ನಾವು ನೋಡ್ತಾ ಇದ್ದೇವೆ, ನಮ್ಮಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಪುಟ್ಟ ಭೇದಗಳನ್ನ, ಇದರ ಲಾಭವನ್ನ ಪಡೆಯೋದಕ್ಕೆ ನಮ್ಮ ನೇಬರಿಂಗ್ ಕಂಟ್ರೀಸ್, ನಮಗೆ ಹತ್ತಿದಂತ ರಾಷ್ಟ್ರಗಳು ಕುತಂತ್ರ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾವೆ. ಮೊನ್ನೆ ನಡೆದಂತಹ ಘಟನೆ ತಾವು ನೋಡಿದ್ದೀರಿ. ಅಮಾಯಕರನ್ನ ಗುಂಡಿಟ್ಟು ಕೊಲ್ಲುವಂತಹದ್ದು ಅನಿವಾರ್ಯವಾಗಿ ಪಾಕಿಸ್ತಾನದ ಮೇಲೆ ಈ ಉಗ್ರಗಾಮಿಗಳೇನಿದ್ದಾರೆ ಅವ್ರನ್ನ ಹತ್ತಲಿಕ್ಕೆ ಏನಪ್ಪಾ ಅಂದ್ರೆ ಸಿಂಧೂರ್ ಅನ್ನುವಂತಹ ಒಂದು ಕಾರ್ಯತಂತ್ರವನ್ನ ಮಾಡಿ ನಮ್ಮ ವಾಯುಸೇನಾ, ಆರ್ಮಿ, ನೇವಿ ಎಲ್ಲನ್ನೂ ಬಳಕೆ ಮಾಡ್ತಕ್ಕಂಥ ಒಂದು ಪ್ರಸಂಗ ನಮ್ಮ ದೇಶಕ್ಕೆ ಬಂತು. ನಾವು ಶಾಂತಿ ಪ್ರಿಯರು. ಭಾರತ ದೇಶ ಎಲ್ಲ ರಾಷ್ಟ್ರದೊಂದಿಗೆ ಸೌಹಾರ್ದವಾಗಿರ್ತಕ್ಕಂಥ ಭಾವನೆಯನ್ನ ಹೊಂದಿ ಪ್ರೀತಿ ಪ್ರೇಮವನ್ನ ಬೆಳೆಸ್ಕೋಬೇಕು ಅನ್ನುವಂತಹ ದೇಶ. ಆದರೆ ಇಂತಹ ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇರ್ತವೆ. ಅದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ನನ್ನ ತಿಳುವಳಿಕೆಯ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ ಆಂತರಿಕ ಭಿನ್ನಾಭಿಪ್ರಾಯನೇ ಇದಕ್ಕೆ ಬಹಳ ಮುಖ್ಯ ಕಾರಣ. ವೈರಿಗಳು ಯಾವಾಗ ಶಕ್ತಿ ಬರುತ್ತೋ ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಕ್ಷೀಣವಾದಾಗ ಅವ್ರಿಗೆ ಆ ಶಕ್ತಿ ದೊರಕುತ್ತೆ. ಅದಕ್ಕೋಸ್ಕರನೇ ನಾನು ಅನ್ನೋದು 79ನೇ ಸ್ವತಂತ್ರ ದಿನಾಚರಣೆ ಮಾಡುವಂಥದ್ದಲ್ಲ, ಎಲ್ಲಿವರೆಗೂ ಸೂರ್ಯಚಂದ್ರ ಇರ್ತಾನೆ ಅಲ್ಲಿವರೆಗೂ ಕೂಡ ಭಾರತ ಅಖಂಡವಾಗಿ ಉಳಿಬೇಕನ್ನುವಂಥ ಸಂಕಲ್ಪ ನಾವಿವತ್ತು ಪ್ರಜ್ಞೆ ಏನಪ್ಪಾ ಅಂದ್ರೆ ಮಾಡಿದ್ದೇವೆ. ನಾವು ಇವತ್ತು ಭಾರತದ ಸಂವಿಧಾನದ ಮೇಲೆ ಇವತ್ತು ನಾವು ಇಲ್ಲಿ ಭಾಷಣವನ್ನ ಕೊಟ್ಟಿದ್ದೇವೆ, ಸಂವಿಧಾನವನ್ನು ಓದಿದ್ದೇವೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಇದನ್ನ ಅಖಂಡವಾಗಿ ಉಳಿಸ್ಕೊಂಡು ಹೋಗ್ತೇವೆ ಅನ್ನುವಂಥ ಮಾತನ್ನ ಈ ತಾಯಿ ಭೂಮಿಗೆ ನಾವು ಇವತ್ತಿನ ದಿವಸ ನೀಡಿದ್ದೇವೆ ಅನ್ನೋದನ್ನ ಯಾರು ಕೂಡ ಮರೀತಕ್ಕಂಥದ್ದಲ್ಲ. ಇದು ಬಹಳ ಮುಖ್ಯ. ದೇಶ ನನಗೇನು ಮಾಡ್ತು ಅನ್ನುವಂಥದ್ದಲ್ಲ, ನಾವು ದೇಶಕ್ಕಾಗಿ ಏನು ಮಾಡಿದ್ದೇವೆ ಅನ್ನೋದನ್ನ ನೀವು ಮಲಕ್ ಹಾಕಿ ಅದರ ಬಗ್ಗೆ ಆಲೋಚನೆ ಮಾಡಿ ಅಂತ ಹೇಳಿ ನಮ್ಮ ಹಿರಿಯರು, ಪೂರ್ವಜರು, ಮಹಾತ್ಮ ಗಾಂಧಿಯವರು ಎಲ್ಲರೂ ನಮಗೆ ಏನಪ್ಪಾ ಅಂದ್ರೆ ಈ ಪಾಠಗಳನ್ನ ಹೇಳಿದ್ದಾರೆ. ಅದಕ್ಕೆ ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ಭಾರತ ದೇಶ ಬಹಳ ದೊಡ್ಡ ಶ್ರೀಮಂತ ದೇಶ ನಮ್ಮ ದೇಶ. ಜಗತ್ತಿನ ಜನ ಎಲ್ಲರೂ ಕೂಡ ನಮ್ಮ ಭಾರತ ಕಡೆ ನೋಡ್ತಕ್ಕಂಥ ಒಂದು ಪ್ರಸಂಗ ತಂದು ಕೊಡೋದ್ರಲ್ಲಿ ನಮ್ಮ ನಿಮ್ಮ ಎಲ್ಲರ ಪಾತ್ರವಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಸಂವಿಧಾನದಲ್ಲಿ ಸ್ವತಂತ್ರ ಭಾರತ ಅಂದ ತಕ್ಷಣ ನಾವು ಇಳೆಯನ್ನ ಪಿಂಜರದಿಂದ ತೆಗೆದಿದ್ದೇವೆ ಅನ್ನುವಂಥದ್ದನ್ನ ತಿಳ್ಕೋಬಾರ್ದು. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಿಟ್ಟಂತಹ ಸಂವಿಧಾನದ ಚೌಕಟ್ಟಿನಲ್ಲಿ ನಮಗೆ ಸ್ವತಂತ್ರ ಇದೆ, ಆದ್ರೆ ಆ ಪಿಂಜರದಲ್ಲೇ ಅಂದ್ರೆ ಆ ಕಾನೂನುಗಳ ಚೌಕಟ್ಟಿನಲ್ಲಿ ನಮಗೆ ಸ್ವತಂತ್ರವಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಿಜವಾದ ಭಾರತೀಯರು ಈ ರೀತಿ ಈ ದೃಷ್ಟಿಕೋನದಿಂದ ಮಾಡಬೇಕು. ನಮ್ಮ ನಮ್ಮ ಮಧ್ಯೆ ಇರ್ತಕ್ಕಂಥ ಸಂಘರ್ಷ, ವಾಕ್ಯ ಸ್ವಾತಂತ್ರ್ಯ ಅಂದ ತಕ್ಷಣ ಯಾರು ಬೇಕಾವ್ರನ್ನ ಟೀಕೆ ಮಾಡೋದು. ಇವತ್ತು ಯೂಟ್ಯೂಬ್ಗಳು ಬಂದ್ಬಿಟ್ಟಿದ್ದಾವೆ. ಆ ಯೂಟ್ಯೂಬ್ಗಳನ್ನ ಯುವಕರಿಗೆ ವಿಶೇಷವಾಗಿ ನಾನು ಕೇಳ್ಕೊತೇನೆ, ದಯವಿಟ್ಟು ಯೂಟ್ಯೂಬ್ಗಳನ್ನ ಒಳ್ಳೇದಕ್ಕೋಸ್ಕರ ತಾವು ಬಳಕೆ ಮಾಡ್ಕೊಳ್ಳಿ.
ನಿಮ್ಮ ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೋಸ್ಕರ ಬಳಕೆ ಮಾಡಿಕೊಳ್ಳಿ. ನಿಮ್ಮ ಗೆಳೆಯರ ಜೊತೆ ನಿಮ್ಮ ಅಭ್ಯಾಸಕ್ಕೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಳ್ಳಿ. ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಸಹಾಯ ಆಗ್ತಕ್ಕಂಥದ್ದಕ್ಕೆ ಬಳಕೆ ಮಾಡಿಕೊಳ್ಳಿ. ಸಮಾಜ ಕಟ್ಟತಕ್ಕಂಥ ಕೆಲಸಕ್ಕೆ ಅದನ್ನ ಬಳಕೆ ಮಾಡಿಕೊಳ್ಳಿ. ಆದ್ರೆ ಸಮಾಜಕ್ಕೆ ಘಾತವಾಗ್ತಕ್ಕಂಥ, ಸಮಾಜವನ್ನು ಒಡಿತಕ್ಕಂಥ, ಮತ್ತೊಬ್ಬರನ್ನ ಹೀಯಾಳಿಸ್ತಕ್ಕಂಥದ್ದಕ್ಕೆ ಬಳಕೆ ಮಾಡಿಕೊಳ್ಳೋದು ಒಂದು ಅಪರಾಧ ಅನ್ನೋದನ್ನು ಕೂಡ ಎಲ್ಲರೂ ತಿಳ್ಕೋಬೇಕು ಈ ಸಂದರ್ಭದಲ್ಲಿ. ಅಪರಾಧ ಅದು. ನಮ್ಮ ಯುವಕ ಮಿತ್ರರು ಇವತ್ತು ಅದನ್ನು ಹೆಚ್ಚು ಬಳಕೆ ಮಾಡಿಕೊಳ್ಳೋದು ಒಳ್ಳೇದಕ್ಕಿಂತ ದುರುಪಯೋಗ ಹೆಚ್ಚಾಗ್ತಾ ಇದೆ ಅನ್ನೋದು ಒಂದು ಕಡೆಯಿಂದ ನಮಗೆ ತಿಳಿದು ಬರ್ತಾ ಇದೆ. ಆಗ್ಬೇಕು, ಕ್ರಾಂತಿ ಆಗ್ಬೇಕು. ಯಾವ ಕ್ರಾಂತಿ ಆಗ್ಬೇಕು? ಜ್ಞಾನದ ಕ್ರಾಂತಿ ಆಗ್ಬೇಕು. ಆ ಕ್ರಾಂತಿ ನಮಗೆ ಮಾರಕವಾಗಬಾರ್ದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಇವತ್ತು ನೀವೆಲ್ಲರೂ ಕೇಳಿದ್ದೀರಿ. ವಿಶ್ವದಲ್ಲೇ ಇವತ್ತು ಮೂಲೆ ಮೂಲೆಯಲ್ಲಿ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಕೆಯಾಗಿ ರೋಬೋಟ್ಸ್ ಅನ್ನ ಮತ್ತೊಂದುಗಳನ್ನ ಇವತ್ತು ಬಳಕೆ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಆಗಿದೆ. ನಾಳೆ ದಿವಸ ರೋಬೋಟ್ಸ್ ಅನ್ನ ನಮ್ಮ ಒಳ್ಳೇದಕ್ಕೆ ಬದಲಾಗಿ ಹಾಗೆ ಇವತ್ತು ದ್ರೋಣನ ನಾವು ಬೆಳೆ ಸಿಂಪರಣೆ ಮಾಡಲಿಕ್ಕೆ ಉಪಯೋಗ ಮಾಡ್ತೀವಿ ಕೃಷಿಯಲ್ಲಿ. ಆ ದ್ರೋಣಗಳನ್ನ ಇವತ್ತು ಬಾಂಬ್ ಹಾಕ್ಲಿಕ್ಕೆ ಕೂಡ ಉಪಯೋಗ ಮಾಡ್ಕೊಂತೇವೆ. ಒಳ್ಳೇದಕ್ಕೂ ಉಪಯೋಗ ಮಾಡ್ಕೋಬಹುದು, ಡಿಸ್ಟ್ರಕ್ಟಿವ್ ಅಂಡ್ ಕನ್ಸ್ಟ್ರಕ್ಟಿವ್ ಎರಡಕ್ಕೂ ಉಪಯೋಗ ಮಾಡ್ಕೋಬಹುದು ಈ ಜ್ಞಾನಗಳನ್ನು. ಇದು ನಮ್ಮ ಯುವ ಮಿತ್ರರು ನೀವು ಆಲೋಚನೆ ಮಾಡಬೇಕು. ನಾನು ಕೊನೆಯದೊಂದು ಮಾತು ಹೇಳ್ತೇನೆ. ಇದು ಇಲ್ಲಿ ಕುಂತಂತ ಯುವಕರು ವಿಶೇಷವಾಗಿ ಏನಿದ್ದೀರಿ, ವಿದ್ಯಾರ್ಥಿಗಳೇನಿದ್ದೀರಿ, ಭಾರತದ ಸ್ವತಂತ್ರವನ್ನ ಕಾಪಾಡಿಕೊಳ್ತಕ್ಕಂಥ ಉದ್ದೇಶ ನಿಮ್ಮದಾಗಿರಬೇಕು. ಯಾಕಪ್ಪ ಅಂದ್ರೆ ನಿಮ್ಮ ಬದುಕು ಭಾರತ ದೇಶದ ಜೊತೆ ಇದೆ ಅನ್ನೋದನ್ನು ಯಾರು ಕೂಡ ಮರಿತಕ್ಕಂಥದ್ದಲ್ಲ ಅನ್ನುವಂಥ ಮಾತನ್ನ ಒತ್ತಿ ಹೇಳ್ತೇನೆ. ನಿಮ್ಮ ಬದುಕು ಈ ದೇಶದ ಜೊತೆ ಇದೆ ಅನ್ನೋದನ್ನು ಯಾರು ಮರಿಬಾರ್ದು.
ಎಲ್ಲಿವರೆಗೂ ಈ ದೇಶದ ಭವಿಷ್ಯ ಉಜ್ವಲ ಇರುತ್ತೋ ಅಲ್ಲಿವರೆಗೂ ನಿಮ್ಮ ಭವಿಷ್ಯ ವೈಯಕ್ತಿಕವಾಗಿ ಕೂಡ ಉಜ್ವಲ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇದನ್ನ ಕಾಪಾಡಿಕೊಂಡು ಕೂಡ ಇದನ್ನ ರಕ್ಷಿಸೋಣ. ನಾವೆಲ್ಲರೂ ಇವತ್ತು ಸ್ವತಂತ್ರವನ್ನ ಪಡೆದು ನಮ್ಮ ಸಂಬಂಧವಾಗಿ ನಮ್ಮ ಒಲಿತಕ್ಕೋಸ್ಕರ ತಮ್ಮ ದೇಹವನ್ನೇ ತ್ಯಾಗ ಮಾಡಿ, ಬಲಿದಾನವನ್ನ ಮಾಡಿ, ತಮ್ಮ ವಿಚಾರಧಾರೆಗಳಿಂದ ಕ್ರಾಂತಿಯನ್ನ ಮಾಡಿ, ಬ್ರಿಟಿಷರ ಸಾಮ್ರಾಜ್ಯದಿಂದ ಕಿತ್ಕೊಂಡು ಪುನಃ ಸ್ವತಂತ್ರ ಭಾರತದ ನಿರ್ಮಾಣಕ್ಕೆ ಕಾರಣೀಭೂತರಾದಂಥ ಎಲ್ಲರಿಗೂ ಕೂಡ ನಾವು ಮತ್ತೊಮ್ಮೆ ಗೌರವವನ್ನು ಸಲ್ಲಿಸುವ ಮುಖಾಂತರ, ಅವರಿಗೆ ನಮನಗಳನ್ನು ಹೇಳುವ ಮುಖಾಂತರ ನಾವೆಲ್ಲರೂ ಕೂಡ ಈ ಭಾರತ ದೇಶದ ಸ್ವತಂತ್ರಕ್ಕೆ ಒಂದು ಗೌರವ ತಂದು ಕೊಟ್ಟಂತೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವಾಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಇತ್ತೀಚಿನ ಮಹಾನ್ ನಾಯಕರನ್ನ ಅವರು ಮಾಡಿದಂತಹ ತ್ಯಾಗ ಬಲಿದಾನದಿಂದ ಇವತ್ತು ನಾವು ನೀವುಗಳೆಲ್ಲ ಬದುಕ್ತಾ ಇದ್ದೀವಿ, ಬಾಳ್ತಾ ಇದ್ದೀವಿ. ಸೊ ಅದಕ್ಕಾಗಿ ಅವರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಾವು ನಡೆದು ಅಭಿವೃದ್ಧಿಯತ್ತ ನಾವು ನಮ್ಮ ಪಥಸಂಚಲನ ನಾವು ಮಾಡೋಣ. ನಾವು ಏಕೆಂದರೆ ನಮ್ಮ ದೇಶ ಯಾವುದರಲ್ಲೂ ಕಡಿಮೆ ಇಲ್ಲ, ಪ್ರತಿಯೊಂದರಲ್ಲಿ ನಾವು ಎಲ್ಲ ದೇಶಗಳಿಂದ ಹೋಲಿಸಿದ್ರೆ ನಮ್ಮ ದೇಶ ಒಂದು ಮೇಲುಗೈ ಸಾಧನೆ ಇದೆ. ವೈಜ್ಞಾನಿಕವಾಗಿ, ಆರ್ಥಿಕವಾಗಲಿ, ಶೈಕ್ಷಣಿಕವಾಗಲಿ ಎಲ್ಲದರಲ್ಲೂ ನಾವು ಮುಂಚೂಣಿಯಲ್ಲಿದ್ದೀವಿ. ಅದಕ್ಕೆ ನಾವು ನಮ್ಮ ದೇಶದ ಪ್ರಗತಿಯತ್ತ ಸಾಧಿಸಿ ನಾವೆಲ್ಲರೂ ಅಭಿಯುತ್ತ ನಡೆಯೋಣ ಅಂತ ಹೇಳಿ ಈ ಸಂದರ್ಭದ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.